ಇಂಜಿನಿಯರ್ ಅವರು ಹಾಗೂ ಮಿಲಿಂದ ಸಂಸ್ಥೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಣ್ಣಪ್ಪನವರನ್ನ ಕೇಳ್ಕೊಂಡಾಗ ಅವರು, ಹಾಗೆ IRS ನಿವೃತ್ತ ಪ್ರಧಾನ ಮುಖ್ಯ ಆಯುಕ್ತರು, ಕಸ್ಟಮ್ಸ್ ಮತ್ತು GST, Bharat ಸರ್ಕಾರ, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹೆಮ್ಮೆಯ ಉದ್ಯಮಿಗಳು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಶಿವಕುಮಾರ್ ಅವರು, ಉದ್ಯಮಿಗಳು, ಬೆಂಗಳೂರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅಲ್ಲಿಂದ ಬಂದಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ಪ್ರೊಫೆಸರ್ ರಾಚಪ್ಪನವರು, ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು, ಇದಕ್ಕೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಮಿಲಿಂದ ಸಂಸ್ಥೆಯನ್ನ ಯಾವಾಗಲೂ ಕ್ರಿಯಾಶೀಲವಾಗಿ ತಳ ಸಮುದಾಯವನ್ನ ಮೇಲೆತ್ತಲಿಕ್ಕೆ, ಅವರಲ್ಲಿ ಅರಿವನ್ನ ಮೂಡಿಸಲಿಕ್ಕೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ತಳ ಸಮುದಾಯವನ್ನ ಗಟ್ಟಿಗೊಳಿಸಬೇಕಾದಿಗೆ ಸದಸ್ಯರನ್ನಾಗಿ ನೇಮಕ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಪ್ರೊಫೆಸರ್ BL Raju ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ಮಿಲಿಂದ ಸಂಸ್ಥೆ ಶಿವಮೊಗ್ಗದಲ್ಲಿ ನಾವು ಹುಟ್ಟಾಕಿದ್ದೀವಿ. ನಾವು ಈ ಸಮುದಾಯದಿಂದ ಬಂದು ಈ ಸಮುದಾಯಕ್ಕೆ ಏನಾದರೂ ನಮ್ಮಿಂದ ಕಿಂಚಿತ್ ಸಹಾಯ ಮಾಡಬೇಕು ಅನ್ನೋದು ನಮ್ಮ ಕಾಳಜಿ. ಸೊ ಯಾಕೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಬೆಳಕು, ಈ ದೇಶಕ್ಕೆ ಬದುಕು ಎರಡನ್ನೂ ಕೊಟ್ಟಂತ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು, ಇವತ್ತು ಅವರನ್ನ ನಾವು ನೆನೆಬೇಕು. ಅವರು ಇಲ್ಲದೆ ಹೋಗಿದ್ರೆ ನಾವು ಯಾರು ಕೂಡ ಇಂಥದ್ದೊಂದು ಸಾರ್ವಜನಿಕವಾದ ಸ್ಥಳದಲ್ಲಿ ಬಂದು ಒಂದು ಸಭೆಯನ್ನ ಮಾಡಕ್ ಸಾಧ್ಯ ಆಗ್ತಿರ್ಲಿಲ್ಲ. ಇಂಥದ್ದೊಂದು ಸಾರ್ವಜನಿಕ ಜಾಗದಲ್ಲಿ ನಾವ್ಯಾರು ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅಂಥದ್ದಕ್ಕೆ ಕಾರಣ ಆಗಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೆನಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬರೀ ನೆನಪು ಮಾಡ್ಕೊಳ್ಳೋದ್ರಿಂದ ಪ್ರಯೋಜನ ಆಗಲ್ಲ. ಅವರು ಏನು ಹೇಳಿದ್ದಾರೆ ಅದನ್ನ ನಮ್ಮ ಕೆಲಸಗಳ ಮುಖಾಂತರ ಮಾಡಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಬಹಳ ಮುಖ್ಯವಾಗಿ pay back to society, pay back to society ಅಂತ ಹೇಳಿ ಒಂದು ಮಾತನ್ನ ಹೇಳಿದ್ದಾರೆ. ಅಂದ್ರೆ ನೀನು ಏನನ್ನ ಗಳಿಸಿದೆಯೋ, ನೀನು ಗಳಿಸಿರೋದ್ರಲ್ಲಿ 100ಕ್ಕೆ 1ರಷ್ಟನ್ನ ಈ ಸಮಾಜಕ್ಕೆ ಕೊಡು ಅನ್ನೋದು ಅವರ ಸಂದೇಶ. ನೀನು ಹಣ ಗಳಿಸಿದ್ರೆ ಈ ಸಮಾಜಕ್ಕೆ 100ರಲ್ಲಿ 1ರಷ್ಟನ್ನ ಈ ಸಮಾಜಕ್ಕೆ ಕೊಡು. ನೀನು ಜ್ಞಾನವನ್ನು ಗಳಿಸಿದ್ರೆ ಈ ಸಮಾಜಕ್ಕೆ ನೀನು ಜ್ಞಾನವನ್ನು ಕೊಡು. ನಿನ್ನ ಹತ್ರ ಪಾಠ ಹೇಳಕ್ ಬರ್ತದ, ಒಂದು ಮಗುವನ್ನು ಕೂರ್ಸ್ಕೊಂಡು ಪಾಠ ಹೇಳು. ಈ ತರ ಪೇ ಬ್ಯಾಕ್ ಟು ಸೊಸೈಟಿ ಅರ್ಥ ಇದು. ಅಂದ್ರೆ ನಿನ್ನಲ್ಲೇನಿದೆ ಅದನ್ನ ನೀನ್ ಕೊಡು ಅಂತ. ಯಾರಿಗೋ ಸಹಾಯ ಮಾಡ್ಬೇಕಾ, ಯಾರೋ ಬಡತನದಲ್ಲಿದ್ರೆ ಒಂದು ಹೊತ್ತಿನ ಊಟದ್ದು ನೀನ್ ಕೊಟ್ರೆ ಆಯ್ತು ಅಂತ. ಇಲ್ಲ, ನೀ ಊಟ ಮಾಡೋದ್ರಲ್ಲಿ ಅರ್ಧ ಅವನ ಜೊತೆಗೆ ಹಂಚ್ಕೊಂಡ್ರೆ ಆಯ್ತು, ಯಾರಿಗೆ ಊಟ ಇಲ್ವೋ ಅವರು. ಇದು ಅವರ ಬಹಳ ಮಹತ್ತರವಾದ ಕಲ್ಪನೆ, ಪೇ ಬ್ಯಾಕ್ ಟು ಸೊಸೈಟಿ, ವಾಪಸ್ ಸಮಾಜಕ್ಕೆ ಕೊಡು ಅಂತ. ಸೊ ಅದೇ 56ನೇ ಇಸ್ವಿಯಲ್ಲಿ ಕೊನೆಯ ಭಾಷಣ ಮಾಡ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ದೇಶದ ವಿದ್ಯಾವಂತ ವರ್ಗ, ತಳ ಸಮುದಾಯದ ವಿದ್ಯಾವಂತ ವರ್ಗ ಈ ತಳ ಸಮುದಾಯಗಳನ್ನ ಮೇಲೆತ್ತದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ, ಅದು ನನ್ನ ಕನಸನ್ನ ಸೋಲಿಸ್ಬಿಡ್ತು ಅಂತ ಹೇಳಿ ಅವ್ರು ಕಣ್ಣೀರಾಗ್ತಾರೆ 56ನೇ ಇಸ್ವಿ. ಸೊ ಅಂದ್ರೆ ಅವ್ರು ಅನ್ಕೊಂಡಿದ್ರು, ಅಕ್ಷರಗಳು ಬಂದ್ರೆ, ತಿಳುವಳಿಕೆ ಬಂದ್ರೆ, ಜ್ಞಾನ ಬಂದ್ರೆ ಈ ಸಮುದಾಯದ ಉಳಿದಂಥವ್ರು ಯಾರು ಅನಕ್ಷರಸ್ಥರಿದ್ರ ಅವರನ್ನ ಮೇಲಕ್ಕೆತ್ತಾರೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ಕೊಂಡಿದ್ರು. ಆದ್ರೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಅಕ್ಷರ ಬಂದಂತ ಜನ ಸ್ವಾರ್ಥಿಗಳಾಗಿದ್ದಾರೆ. ಅವರು ಎಷ್ಟು ಮಟ್ಟಿಗೆ ಸ್ವಾರ್ಥಿಗಳಾಗಿದ್ದಾರೆ ಅಂತ ಹೇಳಿದ್ರೆ, ಇಡೀ ಇಂಡಿಯಾದಲ್ಲಿ ಅವರಿಗೆ ಈ ಸಮಾಜದ ಯಾವ ಕಾಳಜಿನೂ ಇಲ್ಲ ಮತ್ತು ಅವರಿಗೆ ಬೇರೆ ಬೇರೆ ರೀತಿಯ ಆದ್ಯತೆಗಳು, ಅವರ ಆಯ್ಕೆಗಳು ಏನೇನೋ ಬೇರೆ ಬೇರೆ ಎಲ್ಲ ಇರ್ತವೆ. ಸೊ ಅಂಥದ್ದು ಹೊತ್ತಲ್ಲಿ ನಾವು ಸ್ವಲ್ಪ ಏನಾದರೂ ಮಾಡಬೇಕು ಅಂತ ಹೇಳಿ ಅನ್ಕೊಂಡ್ವಿ. ಅಕ್ಷರ ಅಥವಾ ಜ್ಞಾನ ಅಂತ ಹೇಳಿ ಇದೆಯಲ್ಲ, ಅದು ನಿಜವಾಗಿಯೂ ನಮಗೆ ಬಂದ್ರೆ ಅದು ನಮ್ಮನ್ನ ಮಲಗುವುದಕ್ಕೆ ಬಿಡುವುದಿಲ್ಲ. ನಿಜವಾದ ಜ್ಞಾನ ಬಂದ್ರೆ, ಅಕ್ಷರಸ್ಥರು ಆದ್ರೆ ಪ್ರಯೋಜನ ಇಲ್ಲ. ಅಕ್ಷರಸ್ಥರು ಅಂದ್ರೆ ಓದಕ್ಕೆ ಬರೆಯಕ್ಕೆ ಬರೋದು, ಅವರು ಅಕ್ಷರಸ್ಥರಲ್ಲ. ಯಾರು ಯೋಚಿಸ್ತಾರೋ, ಯಾರಿಗೆ ಈ ತಿಳುವಳಿಕೆಯನ್ನ ಇನ್ನೊಬ್ಬರಿಗೆ ದಾಟಿಸ್ಬೇಕು ಅಂತ ಹೇಳಿ ಇದೆಯೋ ಮತ್ತು ಈ ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕಂತ ಇದೆಯೋ ಅವ್ರು ಮಾತ್ರ ವಿದ್ಯಾವಂತರು. ಓದೋದಕ್ಕೆ ಬರೋದು, ಓದೋದಕ್ಕೆ ಬರೆಯೋದಕ್ಕೆ ಬರುವಂತವ್ರು ಅಕ್ಷರಸ್ಥರು ಅಷ್ಟೇ.
ಅವಿದ್ಯಾವಂತರು ಎಂದು ಅನಕ್ಷರಸ್ಥರಿದ್ರು, ಈಗ ಅಕ್ಷರಸ್ಥರಿದ್ದಾರೆ. ಎರಡಕ್ಕೂ ವ್ಯತ್ಯಾಸ ಏನಿಲ್ಲ. ಅನಕ್ಷರಸ್ಥರಲ್ಲೇ ಎಷ್ಟೋ ಜನ ವಿವೇಕವಂತರಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಹಾಗಾಗಿ ನಾವು ಯಾರನ್ನ ಅನಕ್ಷರಸ್ಥರು ಅಂತ ಕರೀತಾ ಇದ್ದೀವೋ ಅವರಲ್ಲಿ ಅನೇಕರು ವಿವೇಕವಂತರು, ವಿದ್ಯಾವಂತರು ಇದ್ದಾರೆ. ಸೊ ಇಂಥ ಹೊತ್ತಲ್ಲಿ ಸಾಮಾಜಿಕ ಹೊಣೆಗಾರಿಕೆ ಅನ್ನೋದು ಬಹಳ ಮುಖ್ಯ. ಆ ಕಾರಣಕ್ಕಾಗಿ ನಾವು ಇಂಥದ್ದೊಂದು ಕೆಲಸನ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಸೊ ಕಳೆದ 3 ತಿಂಗಳ ಹಿಂದೆ ಈ ಸಮುದಾಯದ ಬಹಳ ದೊಡ್ಡ ಲೇಖಕಿ, ಈ ಸಮುದಾಯದಿಂದ ಬಂದಂತಹ ಬಹಳ ದೊಡ್ಡ ಸಾಹಿತಿ BT Jahnavi ಅವರನ್ನ ಅವರಿಗೆ ಕರ್ನಾಟಕ ಸರ್ಕಾರ ಸಿದ್ಧಲಿಂಗಯ್ಯ ಪ್ರಶಸ್ತಿ ಕೊಡ್ತು. ಆಗ ಅವ್ರನ್ನ ಇಡೀ ಕರ್ನಾಟಕದ ಯಾವ ಊರಿನಲ್ಲೂ ಕೂಡ ಕರೆದು ಸನ್ಮಾನ ಮಾಡಲಿಲ್ಲ. ಆದ್ರೆ ನಾವು ಅದನ್ನು ಅವರನ್ನ ಕರೆದು ಸನ್ಮಾನ ಮಾಡಿದ್ವಿ ಈ ಊರಲ್ಲಿ. ಸೊ ಸಣ್ಣ ಪುಟ್ಟ ಪ್ರಶಸ್ತಿಗಳನ್ನ ತಗೊಂಡವ್ರನ್ನು ಕೂಡ ಎಲ್ಲ ಊರಲ್ಲೂ ಅವರ ಫಾಲೋಯರ್ಸು, ಅವರ ಜನಾಂಗದವರು, ಅವರ ಸಮುದಾಯದವರು ಸನ್ಮಾನ ಮಾಡ್ತಾ ಇರ್ತಾರೆ. ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಸಿದ್ಧಲಿಂಗಯ್ಯ ಪ್ರಶಸ್ತಿ ಇದೆಯಲ್ಲ, ಅದು ರಾಜ್ಯ ಪ್ರಶಸ್ತಿ. ಅದು ರಾಜ್ಯ ಸರ್ಕಾರ ಕೊಡುವಂತ ಬಹಳ ದೊಡ್ಡ ಪ್ರಶಸ್ತಿಗಳಲ್ಲಿ ಅದು ಒಂದು. ಆದ್ರೆ ಯಾರು ಕೂಡ ಅವರನ್ನ ಮಾತಾಡಿಸಲಿಲ್ಲ. ಸೊ ಇದು ನಮ್ಗೆ ನಾವೆಲ್ಲಿದ್ದೀವಿ ಅನ್ನೋದ್ರ ಸಂಕೇತ ಇದೆ. ಸೊ ಅಂಥದ್ದೊಂದು ಕೆಲಸನ ನಾನು ಅದಕ್ಕೆ ಇಲ್ಲಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಅದೇ ಸಂದರ್ಭಕ್ಕೆ ನೀವು ಪ್ರತಿ ವರ್ಷ ನೋಡ್ತೀರಾ, ಪ್ರತಿ ವರ್ಷದ ಕೊನೆಯಲ್ಲಿ ನೋಡ್ತೀರಾ ಏನಂತ ಹೇಳಿದ್ರೆ, ಇಷ್ಟು ಹಣ ಉಳಿತು, ಇಷ್ಟು ಹಣ ಉಳಿದಿದ್ದ ಕಾರಣಕ್ಕಾಗಿ ಅದನ್ನ ಅನ್ಯ ಉದ್ದೇಶಗಳಿಗಾಗಿ ಯೋಜನೆಗಳನ್ನ ಎಂತದೋ ವರ್ಗಾಯಿಸ್ತಾ ಇದ್ದೀವಿ ಅಂತ ಹೇಳಿ. ಸೊ ಕಳೆದ ವರ್ಷ 17,000 ಕೋಟಿ ಹಣವನ್ನ ಅನ್ಯ ಉದ್ದೇಶಗಳಿಗಾಗಿ ವರ್ಗಾವಣೆ ಆಯಿತು. ಇದು 17,000 ಕೋಟಿ. ಯಾಕೆ ಇದು ಅಂದ್ರೆ ಇಲ್ಲಿ ದಲಿತರು ಉದ್ಧಾರ ಆಗಿದ್ದಾರೆ ಅಂತ ಏನು ಇದೆಲ್ಲ ನೋಡ್ಬೇಕು. ಅದನ್ನ ಭೀಮಾಶಂಕರ್ ಸರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅದೆಲ್ಲ. ಸೊ ಅದಕ್ಕೆ ಈಗ ಜ್ಞಾನ ಕೂಡ ಸೋತೋಗಿದೆ. ಜ್ಞಾನ ಈಗ ಇಲ್ಲ. ಜ್ಞಾನನ ಯಾವ ಮಟ್ಟಕ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗ ಒಂದು ವ್ಯವಸ್ಥೆ ಬಂದಿದೆ. ಎಂಥದ್ದು ಅಂತ ಹೇಳಿದ್ರೆ, ಆಡಳಿತದ ರಾಜಕಾರಣ, ರಾಜಕೀಯ ವ್ಯವಸ್ಥೆ ಬದಲಾಗಿದೆ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಿನ್ನ ಜ್ಞಾನಕ್ಕೆ ನನ್ನ ಅಜ್ಞಾನ ಕೂಡ ಸಮ. ನಿನ್ನ ಜ್ಞಾನ ಮತ್ತು ನನ್ನ ಅಜ್ಞಾನ ಎರಡೂ ಒಂದೇನೆ. ನೀನ್ ಜ್ಞಾನಿ ಆಗಿರ್ಬೋದು, ಆದ್ರೆ ನಾನು ಅಜ್ಞಾನಿ ಇರ್ಬೋದು, ಆದ್ರೆ ನಾನು ಕೂಡ ನಿನ್ನಷ್ಟೇ ಮೇಲು ಅನ್ನೋ ತರ ಒಂದು ದಾಷ್ಟ್ಯ ಬಂದ್ಬಿಟ್ಟಿದೆ. ಮುಂಚೆ ವಿರುದ್ಧವಾಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಇಂಥ ಹೊತ್ತಲ್ಲಿ ಈ ಸಮುದಾಯವನ್ನ ಕಟ್ಟುವ ಬಗೆ ಎಂಥದ್ದು, ಮತ್ತೆ ಆರ್ಥಿಕವಾಗಿ ಸ್ವಾವಲಂಬಿ ಬದುಕನ್ನು ಬದುಕಕ್ಕಾಗಿಲ್ಲ. ಇಂಥ ಹೊತ್ತಲ್ಲಿ ಈಗ ಉಳಿದಿರೋದೇನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತಿನ್ನೊಂದು ಪರಿಹಾರ ಏನ್ ಹೇಳ್ತಾರೆ ಅಂದ್ರೆ, ಅಧಿಕಾರ ಇದೆಯೋ ಅಂಥ ಸಮುದಾಯ ಮಾತ್ರ ಇಲ್ಲಿ ಉಳಿತದೆ ಅಂತ. ಅದಕ್ಕೆ ಪ್ರಬಲವಾದ ಜಾತಿಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ತಮ್ಗಿರೋ ಭೂಮಿ, ತಮ್ಗಿರೋ ಬಂಡವಾಳ, ತಮ್ಗಿರೋ ಅಧಿಕಾರಗಳನ್ನೆಲ್ಲ ಬಳಸಿ ರಾಜಕೀಯ ಅಧಿಕಾರವನ್ನ ತಮ್ಮ ಕೈಲಿ ಉಳಿಸ್ಕೊಳ್ಳೋಕೆ ಬಯಸ್ತಾರೆ. ಹಾಗಾಗಿ ಇನ್ನೊಂದು ಸಮುದಾಯಗಳ ವಿರುದ್ಧ, ದುರ್ಬಲ ಸಮುದಾಯಗಳ ವಿರುದ್ಧ ಬಹಳ ಬಲಿಷ್ಠವಾಗಿ ಅವರು ಮಾತಾಡ್ತಾರೆ. ಸೊ ಇದು ಇರುವಂತಹ ಒಂದು ದೊಡ್ಡ ವ್ಯವಸ್ಥೆ ಇದು. ಇಂಥ ಹೊತ್ತಲ್ಲಿ ಭೂಮಿಯೂ ಇಲ್ಲದ, ಬಂಡವಾಳ ಇಲ್ಲದ.
ಅಫಿಷಿಯಲ್ ಸ್ಟಾಟಿಸ್ಟಿಕ್ಸ್, ನನ್ನ ಹತ್ರ ಬುಕ್ಸ್ ಇದಾವಲ್ಲ. ಗ್ರಾಜುಯೇಟ್ಸು 3.5%. ಓಕೆ, ಇದು ತಲೆಗೆ ನೋಡೋಣ. Straight away come down, professional status, ಉದ್ಯೋಗ ನೋಡಿ, 41% ಕುಟುಂಬಗಳು ಕೃಷಿ ಕಾರ್ಮಿಕರು. 41% of our community households members are surviving as agricultural laborers. ದಿವಸಕ್ಕೆ 300ರಿಂದ 400 ರೂಪಾಯಿ ಗಳಿಸಬೇಕು. ಎಷ್ಟು? 41%. ಉಳಿದವರು 39% labourers in non agricultural sector. ಕೃಷಿ ಬಿಟ್ಟು ಕೃಷಿಯೇತರ ಇಲಾಖೆಗಳಲ್ಲಿ 30%. ಎರಡು ಸೇರಿ 80% ಕುಟುಂಬಗಳು ಕೂಲಿಕಾರರು. ಒಬ್ಬ ಕೂಲಿಕಾರನ ಹತ್ರ ಏನಿರುತ್ತೆ? ಒಂದು 10 ಬೈ 10 ಶೆಡ್ ಇರುತ್ತೆ, ಒಂದು ಮನೆ ಇರುತ್ತೆ. ದಿವಸಕ್ಕೆ 400 ರೂಪಾಯಿ ಗಳಿಸ್ತಾನೆ. ಇವತ್ತು ಕೂಲಿಗೆ ಹೋದ ಅಂದ್ರೆ ಒಲಿ ಉರಿಯಲ್ಲ. ಅರ್ಥ ಆಯ್ತಾ? ಕೆಳಗೆ ನೋಡಿ, 9% ಕಲ್ಟಿವೇಟರ್ಸ್. ತುಂಡು ಜಮೀನು, 1 ಎಕರೆ, 2 ಎಕರೆ, 1 ಹೆಕ್ಟರ್, 9% ಕೃಷಿ ಮೇಲೆ. ಅವರು ಹ್ಯಾಂಡ್ ಟು ಮೌತ್ ಶ್ರೀಮಂತರಲ್ಲ. 91% ಲ್ಯಾಂಡ್ಲೆಸ್. ಅಂದ್ರೆ ನಮ್ಮ ಸಮಾಜದ 91% ಕುಟುಂಬಗಳಿಗೆ ಜಮೀನಿಲ್ಲ. ನೋಡಿದ್ರ? ಕೆಳಗೆ ನೋಡಿ, ಸ್ವಲ್ಪ ಕೆಳಗೆ ಬರ್ತೀನಿ ನೋಡೋಣ.
ಸರ್ಕಾರಿ ನೌಕರರು 1%. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ZP, PSU ಎಲ್ಲ ಸೇರಿ 1%. ಅರ್ಥ ಆಯ್ತಾ? ಕೂಲಿ ಯಾಕೆ ಬರ್ತಾನೆ? ಅವನ ಹತ್ರ ಏನು ಆಸ್ತಿ ಇಲ್ಲ. He doesn't have any assets. He doesn't have any means of production. Basic asset, means of production ಏನು? ಲ್ಯಾಂಡ್, ಭೂಮಿ. ಭೂಮಿ ಅಂದ್ರೆ ಭೂಮಿ, ಮಣ್ಣು, ಕಲ್ಲು, ಖನಿಜ, ನೀರು. ಬಿನೀತ್ the earth. ಮೇಲೆ ಗಿಡ, ಮರ, ಹಣ್ಣು, ಹಂಪಲು, ಫ್ಲೋರಾ, ಫೌನಾ, ಎಮ್ಮಿ, ಆಕಳು, ಕರು, ಕುರಿ, ಹುಲ್ಲು. ಅಂದ್ರೆ 91% ಜನಗಳಿಗೆ there is no any means of production. ಸಂಪನ್ಮೂಲದ ಯಾವ ಸಾಧನವೂ ಇಲ್ಲ. ಅಂದ್ರೆ how they are living? Food gatherers. ಆದಿಮಾನವರು, ಶಿಲಾಯುಗ. ಬೆಳಗ್ಗೆ ಅಂದ್ರೆ ಇವತ್ತು ನಾನು ಕೂಲಿ ಮಾಡಿ ಹೊಟ್ಟೆ ಹೇಗೆ ತುಂಬಿಸ್ಕೋಬೇಕು, ಇದು ಬಿಟ್ಟು ಬೇರೆ ಅವನಿಗೆ ಯಾವುದು ತಲೆ ಬರಲ್ಲ. Eradication of poverty. How? ಬಡತನ ನಿರ್ಮೂಲನೆ, ಬಡತನ ನಿರ್ಮೂಲನೆ ಹೇಗೆ? By creating 9,000 ಕೋಟಿ ಕಲ್ಯಾಣ ಕರ್ನಾಟಕ, ಮಲೆನಾಡು ಅಭಿವೃದ್ಧಿ, ಕರಾವಳಿ ಅಭಿವೃದ್ಧಿಗೆ ಟಾಯ್ಲೆಟ್ ಮಾಡಿ. Out of 2,20,000 crores ಅದೆಲ್ಲ ಸೇರಿಸಿದ್ರೆ 1,10,000 ಕೋಟಿ ಆಗುತ್ತೆ. 50% of that is used for these things in utter violation of this act. In violation of this act ಹೇಗೆ ತಪ್ಪು ಖರ್ಚು ಮಾಡಲಾಗಿದೆ ಹೇಳಿದೆ. ಆಫ್ಟರ್ ಟೀ ಬ್ರೇಕ್, ಕೃಷಿ ಕಾರ್ಮಿಕರಿಗೆ ಏನ್ ಅಸೆಟ್ ಬೇಕು, 39% ಕೃಷಿ ಯೇತರ ಕಾರ್ಮಿಕರಿಗೆ ಏನ್ ಅಸೆಟ್ ಬೇಕು, 15% ಮ್ಯಾಟ್ರಿಕ್ ಪಾಸ್ ಆದವರಿಗೆ, ಸೆಮಿ ಸ್ಕಿಲ್ಸ್ ಅವರಿಗೆ ಏನ್ ಬೇಕು, 3.5 ಗ್ರಾಜುಯೇಟ್ಸ್ ಗಳಿಗೆ ಏನ್ ಅಸೆಟ್ ನಾವು ಮಾಡಬಹುದು, ಅದನ್ನ ಡಿಟೇಲ್ ಆಗಿ ಬುಕ್ ಇದೆ, 200 ಪೇಜ್ ನಿಮ್ಗೆಲ್ಲ ಕೊಡ್ತೀನಿ, ಅದು ತೋರಿಸ್ತೀನಿ. Okay, enough for now. Thank you.